ಲಕ್ಷ್ಮಕ್ಕ, ಏನ್ ನೀರಿಗೆ ಹೊಸಿ ಜನ ಬಂದಿದ್ರ? ಹ್ಞೂ ಕಣ್ಮಗ ಜಲ್ಜಿ, ಏನ್ ಹೊಸಿ ಜನ ಬಂದಿದ್ರ? ಹಿಡ್ಕೊಳವತ್ತಿಗೆ ಸಾಕಾಗೋಯ್ತು. ಅಲ್ಲ ಕಣಕ್ಕ, ಗೌರಿ ನಮ್ಗಿಂತ ಹಿಂದೆ ಬಂದ್ಲು, ನೋಡಿದ್ರೆ ನಮ್ಗೆ ದಾರಿ ಬಿಡೋಳು. ಏನ್ ಬಿಂದಿಗೆ ಹಿಡ್ಕೊಂಡು ಮುಂದ್ ಮುಂದಕ್ಕೆ ಹೋಯ್ತವಳೆ. ನಾನಾಗಂದೆ, ಬಾರವಾ ನಾವು ಮೊದಲು ಬಂದಿರೋದ್ಕಂತೆ ಅಂತ. ಅಯ್ಯೋ, ಅವಳು ಯಾವಾಗ್ಲೂ ಹಂಗೆ ಅಲ್ವೇನವ, ಯಾರಾದ್ರೂ ಮೊದ್ಲು ಬರ್ಲಿ, ಯಾರಾದ್ರೂ ಕೊನೆಲ್ ಬರ್ಲಿ, ಅವಳೇ ಮೊದ್ಲು ಹಿಡ್ಕೋಬೇಕು. ಥೂ, ಅವಳ ಬಾಯಿಗಿಟ್ಟಕ ಅವಳ ಬುದ್ಧಿ ಕಲ್ತು ಅವಳೆ ಆ ಸೀಮೆ ಹೆಣ್ಣುಕಂತೆ. ಏನ್ ಮೈ ಮೈ ಮೇಲೆ ಬೀಳ್ತಾಳ ಕಣಕ, ಏನಾದ್ರು ನೀರ್ಗೆ ಹೋಗ್ಬಿಟ್ರೆ ಮೈ ಮೈ ಮೇಲೆ ಬೀಳ್ತಾಳೆ. ನನಗೆ ಹತ್ತಿದ ಸಿಟ್ಟಿಗೆ ಬಿಂದಿಗೆಲ್ಲ ಬಿಟ್ಟು ಕಳ್ಸಿದೆ ಅವಳಿಗೆ, ನಾನ್ ಸುಮ್ಮನೆ ಬಂದಿದ್ದೀನಿ. ಅಯ್ಯೋ ಬುಡವ, ಅವಳು ಯಾವತ್ತಿದ್ರು ಅದೇ ಬೇಳೆ ಕಳ್ನಾಳ್ಕಂತೆ. ಏನ್ ಹೊಸ್ದಾಗ ಏನ್ ಮಾತಾಡೋದವಳು ಸುದ್ದಿ. ಅಯ್ಯೋ ಹೊತ್ಕೊಂಡು ಹೊತ್ಕೊಂಡು ತಲೆ ಎಲ್ಲ ನೋಯ್ತೈತೆ, ಬಾರಕ್ಕ ಇಲ್ಲೊಂದ್ ಗಳಿಗೆ ಕೂತೋಗಣ. ಹ್ಞೂ ಕಣ್ಮಗ, ನನಗೂ ನೋಯ್ತಾ ಕೂತೈತೆ, ಸರಿ ನಡಿ. ಏನ್ ನಷ್ಟ ಮಾಡಿದ್ದೆ ಲಕ್ಷ್ಮಕ್ಕ? ಅಯ್ಯೋ ಏನು ಮಾಡಿದ್ದಿಲ್ಲ ಕಣ್ಮಗ, ಅಕ್ಕಿ ಹಾಕನಂತ ಹೋದ್ನ ನೀರೆಲ್ಲ ಖಾಲಿ ಆಗೋಗಿದ್ದು. ಅದಕ್ಕೆ ಜಾನಕಿಗೆ ಹೇಳಿ ಬಂದಿದ್ದೀನಿ, ಅಕ್ಕಿ ಹಾಕ್ಬಿಟ್ಟು ರಾತ್ರಿ ದೋಸೆ ಸಾರಿತ್ತು, ಅದನ್ನ ಬಿಸಿ ಮಾಡ್ಬಿಟ್ಟು ಕೊಡವ, ನಾನು ಹಸಿ ನೀರು ತಕೊಬತ್ತೀನಿ ಅಂದ್ಬಿಟ್ಟು ಬಂದೆ. ವಾ, ನಾನು ಅಷ್ಟೇ ಕಣಕ್ಕ, ರಾತ್ರಿ ಸಾರಿತ್ತಲ್ಲ ಅದನ್ನೇ ಕುದ್ಗಿಸ್ ಬಂದಿದ್ದೀನಿ. ಈಗ ಹೋಗಿ ಒಂದು ಪಾವು ಅಕ್ಕಿ ಹಾಕೊಂಡು ಉಣ್ತೀನಿ. ಅಯ್ಯೋ ಏನು ನಾಷ್ಟ ಪಾಷ್ಟ ಅವೆಲ್ಲ ನಮ್ಗೆ ಹಿಡಿಯಕ್ಕಲ್ಲ, ಇದೇ ಸರಿ. ನಮ್ಗೆ ಏನಿದ್ರು ಅನ್ನ ಸಾರು ಮುದ್ದೆ ಇವೇ ಸರಿ. ಹಂಗೂ ನಮ್ಮ ಶಿವ ಕೇಳ್ತಾನೆ, ಅದು ಮಾಡ್ಕೊಡು ಇದು ಮಾಡ್ಕೊಡು, ಚಿತ್ರಾನ್ನ ಮಾಡ್ಕೊಡು, ಪಲಾವ್ ಮಾಡ್ಕೊಡು ಅಂತ. ನಾನು ಅಯ್ಯೋ ಸುಮ್ಮನಿರಪ್ಪ, ಅವನ್ನೆಲ್ಲ ತಿನ್ನಕ್ಕೆ ಹೋಗ್ಬಾರ್ದು ಎಣ್ಣೆ ಪದಾರ್ಥ ಅಂತ ಅಂದ್ಬಿಟ್ಟು ಸುಮ್ಮನಿರಿಸ್ತೀನಿ ಹಂಗೆ. ಅಯ್ಯೋ ಅದೆಂತ ಚಿತ್ರಾನ್ನ ಪತ್ರಾನ್ನ ಅವೆಲ್ಲ ನಮಗೂ ಹಿಡಿಯಕ್ಕಲ್ಲ ಕಣವ. ಅಚ್ಚುಕಟ್ಟಾಗಿ ಸಾರು ಮಾಡ್ಬಿಟ್ಟು ಒಂದು ಮುದ್ದೆ ಹಿಟ್ಟು ಮಾಡ್ಕೊಂಡ್ರೆ ನೋಡು ಅದೆಷ್ಟು ಚೆನ್ನಾಗಿರ್ತದೆ ಅಂತ. ಇನ್ನೇನವ, ನಿನ್ನ ಮಗಳು ಮನೆಗೆ ಹೋಗಿದ್ದ? ಹ್ಞೂ ಕಣಕ ಹೋಗಿದ್ದೆ. ಏನು ಸ್ವರ್ಗೋಗಿ ಕುಂತೊಳ್ಕಂತ ಹೋಗು. ಇಲ್ಲಿದ್ದಾಗ ಒಂದಿಸಲು ಗದ್ದೆ ತಕೆ ಹೊಲ್ತಕೆ ಅಂತ ಕರ್ಕೊ ಹೋಗಿದ್ದಿಲ್ಲ, ಇನ್ನು ಅಲ್ಗೋದ್ಮೇಲೆ ಗದ್ದೆ ತಕೆಲ್ಲ ಕರ್ಕೊ ಹೋಗಾರಂತೆ, ಇನ್ನೇನ್ ಮಾಡೋದು ಹೇಳು. ಏನು ಸ್ವರ್ಗೋಗಿ ಮೂಳೆ ಚಕ್ಲ ಕಾಣ್ತಾವೆ. ನನಗೆ ಒಸಿ ಹೊಟ್ಟೆ ಉರಿಲಿಲ್ಲ ಕಣಕ. ಏನವ್ರ ಅತ್ತೆಗೆ ಮಕದ ಮೇಲೆ ಕಣ್ಣೈತೆ ಕಣ್ಣಿಲ್ವಾ, ದಿನ ಹೊಲ್ತ ಕರ್ಕೊಂಡು ಹೋಗಳಂತೆ ಕಣಕ. ಇಲ್ಲಿದ್ದಾಗ ಹೆಂಗಿದ್ಲಕ್ಕ ಅವಳು? ಹಾ ಹೆಂಗಿದ್ಲು, ಈಗ ಹೆಂಗಾಗೋಳು ಗೊತ್ತೇನಕ? ತಡಿ ಈ ಸತಿ ಈ ಗೌರಿ ಹಬ್ಬಕ್ಕೆ ಬತ್ತಾಳಲ್ಲ, ನೀನೇ ನೋಡುವಂತೆ. ಅಯ್ಯೋ ಯಾಕೆ ಮಗ ಹಂಗೆ ಮಾಡೋರೆ? ಹಾ ಯಾಕಂಗ್ ಮಾಡಾಕಿದ್ದರು? ಅವಕ್ಕೇನು ಬುದ್ಧಿ ಐತೆ ಬುದ್ಧಿ ಇಲ್ವೋ? ಕಂಡೋರ್ ಮನೆ ಹೆಣ್ಮಕ್ಳನ್ನ ಕರ್ಕೊ ಹೋಗ್ಬಿಟ್ಟು ಹೊಟ್ಟೆ ಉರ್ಸಿದ್ರೆ ಅವ್ರು ಉದ್ಧಾರ ಆದಾರೇನವ? ಹಾ ಯಾವತ್ತೂ ಉದ್ಧಾರ ಹಾಕಲ್ಲ ಪಾಪ. ಇಲ್ಲಿ ಎಷ್ಟು ಚೆನ್ನಾಗಿತ್ತವ ಹೆಣ್ಣು, ಹಾ ಹಂಗ್ ಮಾಡಾಕಿದ್ದಾರ? ಅಯ್ಯೋ ಹ್ಞೂ ಕಣಕ, ನನ್ನ ಮಗಳಿಗೆ ಒಸಿ ಕಷ್ಟ ಅಲ್ಲ ಕಣಕ. ಏನು ಹೊಲ್ತಕ್ಕೂ ಮನೆ ತಕ್ಕೂ ಓಡ್ಸಾಡರಂತೆ ಕಣಕ. ಒಳ್ಳೆರು ಅಂತ ಅಂದ್ಬಿಟ್ಟು ಮಾಡ್ಕೊಟ್ರೆ ಹಾ ನೋಡಕ ಹಿಂಗೇನಕ ಮಾಡೋದವ್ರು. ಇನ್ನು ಮದ್ವೆ ಆಗಿ ಮೂರು ತಿಂಗಳಾಗಿಲ್ಲ, ಹಾ ಮದ್ವೆ ಆಗಿ ಮೂರು ತಿಂಗಳಿಗೆ ಹೆಂಗ್ ಹೊಲ್ತಕ್ಕೂ ಮನೆ ತಕ್ಕೂ ಓಡ್ಸಾಡ್ತಾರಲ್ಲ, ಇವ್ರಿಗೆ ಏನ್ ಹೇಳೋದು ಹೇಳು? ಅದಕ್ಕೆ ಕಣವ, ಹಾ ನಾನು ಹೇಳಿಲ್ವ ಜಲ್ಜಿ, ತಡಿಯವ ಹೊಸಿ ಸಮಾಧಾನ ಪಟ್ಕೊಳವ. ಇನ್ನೂ ಬೇರೆ ಬೇರೆ ಕಡೆ ಬತ್ತಾರೆ, ಆ ನೋಡಕ್ ಹೆಣ್ಣು ಚೆನ್ನಾಗೈತೆ, ಯಾರು ಬರ್ತಾರೆ, ಸುಮ್ಮನಿರು ಅಂದ್ರೆ ನೀನೇ ಆತರ ಮಾಡ್ಕೊಂಡ ಒಳ್ಳೆ ಹುಡುಗ ಒಳ್ಳೆ ಹುಡುಗ ಅನ್ಕೊಂಡ್ ಮಾಡ್ಕೊಟ್ಟಿತ್ತು.
ಅಯ್ಯೋ ಏನ್ ಮಾಡೋಣಕ್ಕ, ನನ್ಗೆ ಅವಳು ಇವಳವಳಲ್ಲ ಮೇಲ್ಗಡೆ ಮನೆ ಚೆನ್ನಿ, ಅವಳು ಹಂಗೆ ಹೇಳಿತು, ಒಳ್ಳೆ ಹುಡ್ಗ ಒಬ್ಬನೇ ಮಗ ಅಂತೆ, ಹೊಲ ಜಮೀನು ಎಲ್ಲ ಐತೆ, ಇನ್ನೇ ಇನ್ನೇನಿದ್ರು ನಿನ್ ಮಗಳಿಗೆ ಅಲ್ವೇನವ, ಒಳ್ಳೆ ಹುಡ್ಗ ಮಾಡ್ಕೊಡು ಅಂತ ಅಂದ್ಲು. ಇನ್ನ ಅಯ್ಯೋ ಬಿಡು, ಹೆಂಗೋ ಚಿಕ್ಕ ವಯಸ್ಸಿಗೆ ಒಳ್ಳೆ ಸಂಬಂಧ ಬಂದೈತೆ ಅಂತ ಅನ್ಬಿಟ್ಟು ನಾನ್ ಮಾಡಿದ್ರೆ ಹಿಂಗಕ್ಕ ಮಾಡೋದು. ಹಂಗೆ ನಾಟಕ ಆಡ್ಬಿಟ್ರಲ್ಲಕ್ಕ ಅವರು. ಹಾ ಮದ್ವೆಲಿ ಏನ ಹಿಂಗೆ ನೋಡ್ಕತೀವಿ ಅನ್ನಂಗೆ ಹಂಗೆ ನಾಟಕ ಆಡ್ಬಿಟ್ರಲ್ಲ, ಇನ್ನೆಂತ ಬುದ್ಧಿ ಕಲ್ತಿದ್ದರು. ಅಯ್ಯೋ ಏನು ಮಾಡೋಕ್ಕಾಗಲ್ಲ ಕಣವ, ಈಗ ಮದ್ವೆ ಮಾಡ್ಕೊಟ್ಟ ಆಗೈತೆ, ಈಗ ಏನು ಮಾಡೋಕ್ಕಾಗಲ್ಲ, ಇರೋದ್ರಲ್ಲೇ ಅನುಸರಿಸ್ಕೊಂಡು ಹೋಗ್ಬೇಕಷ್ಟೇ. ಹೆಣ್ಮಕ್ಳು ಜೀವನ ಭಾಳ ಕಷ್ಟ ಕಣವ, ಭಾಳ ಕಷ್ಟ. ಒಳ್ಳೆಯವ್ರು ಸಿಕ್ಕರೆ ಹೆಣ್ಮಕ್ಳು ಚೆನ್ನಾಗಿರ್ತಾರೆ, ಇಂಥ ನನ್ನ ಮಕ್ಳು ಸಿಕ್ಬಿಟ್ರೆ ಏನು ಮಾಡೋದು ಹೇಳು. ನಿಮ್ಮ ಜಾನಕಿಗೆ ಯಾರು ಗಂಡಿನ ಕಡೆಯವ್ರು ಬತ್ತಿದಾರಕ್ಕ? ಅಯ್ಯೋ ಎಲ್ಲ ನಮ್ಮ ಮನೆ ಬರ ಬುಟ್ಟಾಕಕ್ಕ, ನಾವು ನಾವು ಪಡ್ಕ ಬಂದಿತ್ತು, ಬೇರೆಯವ್ರು ಕೊಡಕ್ಕಾಗದ ಬುಟ್ಟಾಕು. ಹಂಗಂತ ನಿಮ್ಮ ಜಾನಕಿಗೆ ಯಾರು ಗಂಡಿನ ಕಡೆಯವ್ರು ಬತ್ತಿದಾರ? ಬತ್ತವ್ರೆ ಕಣ್ಮಗ ಬತ್ತವ್ರೆ, ನಾವೇ ಯಾರಿಗೂ ಮಾಡೋದು ಬೇಡ, ಇನ್ನೂ ಒಂದೆರಡು ವರ್ಷ ಇರಲಿ ಅನ್ಕೊಂಡು ಸುಮ್ಮನಾಗಿದ್ದೀವಿ. ಹ್ಞೂ ಕಣಕ್ಕ, ಈಗ ನಾನು ಮಾಡ್ಲಿಲ್ವ ದುಡ್ಕ್ಬಿಟ್ಟು, ಏ ಒಳ್ಳೆ ಸಂಬಂಧ ಅಂತ ಅನ್ಬಿಟ್ಟು ನೋಡು ದುಡುಕ್ಬಿಟ್ಟು ಮಾಡಿದ್ದಕ್ಕೆ ಇವತ್ತು ಹಿಂಗೆ ಹಾಕಿ ಕೂತಿದ್ದೀನಿ. ಇರ್ಲಿ ಬಿಡಕ್ಕ, ಇನ್ನೂ ಎರಡು ವರ್ಷ ಇಲ್ದಿದ್ರು ಮೂರು ವರ್ಷ ಇರಲಿ, ನಮ್ಮ ಮಕ್ಕಳು ಏನೋ ನಮಗೆ ಭಾರ ಹಾಕಲ್ಲ, ಇನ್ನು ಕಾದ್ಬಿಟ್ಟು ಒಳ್ಳೆ ಕಡೆಗೆ ಕೇಳಿ ನೋಡಿ ಮಾಡಿದ್ರಾಯ್ತದೆ. ಹ್ಞೂ ಕಣವ, ಅದಕ್ಕೆ ನಾನು ಸುಮ್ಮನಿದ್ದೀನಿ. ಯಾವ ಮದುವೆ ಇಷ್ಟು ವಯಸ್ಸಿಗೆ ಮದುವೆ ಮಾಡ್ಬಿಟ್ಟು ಕಣ್ಣಲ್ಲಿ ನೋಡದ ನೋಡದ ಯಾವ್ದಾರು ಒಳ್ಳೆ ತಕ್ಕ ಬಂದ್ರೆ ಮಾಡ್ತೀನಿ, ಇಲ್ವಾ ಸುಮ್ಮನಾಗ್ಬಿಡ್ತೀನಿ ಕಣವ. ಅಯ್ಯೋ ನಿನ್ ಮಗಳಿಗೆ ಯಾಕಕ್ಕ ಅಲ್ಲಿ ಇಲ್ಲಿ ನೋಡ್ತೀಯಾ? ಹಾ ನಿನ್ ತಮ್ಮನೇ ಅಲ್ವಾ? ನಿಮ್ಮಪ್ಪರ ಮನೇಲೆ ಬೇಕಾದಂಗೈತಲ್ಲ, ಅಲ್ಲಿ ಇಲ್ಲಿ ಯಾಕೆ ನೋಡಿ? ನಿನ್ ತಮ್ಮಂಗೆ ಮಾಡಕ, ಪಾಪ ಒಳ್ಳೆ ಹುಡುಗ ಆಗ್ಲಿ ನಾನು ನೋಡಿದೀವಿ, ಹೆಂಗೋ ನಿಮ್ಮ ಅಪ್ಪನ ಮನೆಗೆ ಸೇರ್ಕೋತಾಳೆ ನಿನ್ ಮಗಳು. ನೋಡೋಣ ಮಗ, ನನಗೂ ಅದೇ ಆಸೆ ಐತೆ, ಹೆಂಗೋ ಅಲ್ಲಿ ಇಲ್ಲಿ ಕೊಟ್ಟು ಇವಾಗ ಕಣ್ಣಲ್ಲಿ ನೋಡೋದ್ಕಿಂತ ಹೆಂಗೋ ನಮ್ಮ ಅಪ್ಪನ ಮನೆಗೆ ಕೊಟ್ಕೊಂಡ್ರೆ ಅಜ್ಜಿ ತಾತ ಪ್ರೀತಿಯಿಂದ ಅಜ್ಜಿ ತಾತನೂ ನೋಡ್ಕೊತಾಳೆ, ಹೆಂಗೋ ನನ್ನ ತಮ್ಮನೂ ನೋಡ್ಕೊತಾಳೆ. ಅವರು ಒಳ್ಳೆಯರೇ ಕಣ್ಮಗ, ಅವರು ಒಳ್ಳೆಯರು, ನನ್ನ ಮಗಳು ಒಳ್ಳೆಯಳು. ನೋಡೋಣ ಈಗಿನ ಕಾಲದ ಮಕ್ಕಳು ಅನ್ ವಯಸ್ಸಾದವ್ರನ್ನ ಒಪ್ಪವ? ಎಂಥ ವಯಸ್ಸಕ್ಕ? ನಿನ್ನ ತಮ್ಮಂಗೆ ಎಷ್ಟು ವರ್ಷ? ಅಯ್ಯೋ ಇವನೇ ಕೊನೆನಲ್ವಾ ಮಗ. ನಮ್ಮ ಅಪ್ಪ ಅವಂಗೆ ನಾನು ಹುಟ್ಟಾದ್ಮೇಲೆ ಎಷ್ಟು ಒಂದು ಏಳು ಎಂಟು ವರ್ಷ ಮಕ್ಕಳಿಟ್ಟಿಲ್ಲ, ಅಷ್ಟ್ರ ಮೇಲೆ ಹುಟ್ಟಿರೋನಲ್ವಾ, ಆಗದೆ ಒಂದು ಇಪ್ಪತ್ತೆಂಟು ವರ್ಷ ಆಗಿರ್ಬೋದು. ಇನ್ನೇನಕ್ಕ ನಿಮ್ಮ ಜಾನಕಿನೂ ನನ್ನ ಮಗಳ ವಾರ್ಗೆನೆ ಅಲ್ವಾ, ಅವಳಿಗೆ ಆಗೈತಲ್ವಾ? ಹದಿನೆಂಟು ಹತ್ತೊಂಬತ್ತು ವರ್ಷ ಆಗಿಲ್ವೇನಕ್ಕ? ಹ್ಞೂ ಆಗದೆ, ಹದಿನೆಂಟು ವರ್ಷ ಆಗೈತೆ ಕಣ್ಮಗ ನಮ್ಮ ಜಾನಕಿಗೆ. ಅಯ್ಯೋ ವರ್ಷ ಗಿರ್ಸ ನೋಡ್ಕೊಂಡು ಕೂತ್ಕೊಂಡ್ರೆ ಈಗ ನೋಡಕ್ಕ, ಆ ಏ ವರ್ಷ ಎಲ್ಲ ಸರಿ ಹೋಯ್ತದೆ ಅನ್ಕೊಂಡು ನಾವು ಮಾಡ್ಕೊಟ್ಟಿದ್ದಕ್ಕೆ ಈಗ ನೋಡಿ ಹೆಂಗ್ ನೋಡ್ಕೊತಿದ್ದಾರೋ ಅಂತ. ಹೆಂಗೋ ನಿನ್ನ ಮಗಳು ಅಚ್ಚುಕಟ್ಟಾಗಿ ಸೇರ್ಕೊತಾಳೆ, ಸುಮ್ಮನೆ ನಿಮ್ಮ ಅಪ್ಪನ ಕಡೆಗೆ ಮಾಡಕ್ಕ. ನೋಡೋಣ ಮಗ, ನನಗೇನೋ ಅದೇ ಒಳ್ಳೇದು ಅನಿಸ್ತದೆ. ನೋಡೋಣ ಏನಂದರು, ಮನೆಗೆ ಹೋಗ್ಬಿಟ್ಟು ನಿಮ್ಮ ಗಂಗಣ್ಣನು ಕೇಳ್ತೀನಿ, ನೋಡೋಣ ಏನಂದರು ಅಂತ. ಇನ್ನೂ ಅವರು ಏನು ಕೇಳಕ್ ಬಂದಿಲ್ಲ ಮಗ, ಕೇಳ್ದಲೆ ನಾವೇನು ಮಾತಾಡೋದು? ಹ್ಞೂ ಹ್ಞೂ ಕೇಳಕ ಒಂದು ಮಾತ ಯಾವುದಕ್ಕೂ ಕೇಳಕ, ಯಾಕಂದ್ರೆ ನೋಡೀಗ ನನ್ನ ಮಗಳನ್ನ ಕೊಟ್ಟೆ ಅನ್ಭವಿಸ್ತಿದ್ದೀನಿ, ನಿನ್ನ ಮಗಳು ಹಂಗೆ ಆಗೋದು ಬೇಡ ಅಂತ ಕಣಕ್ಕ.
ಹ್ಞೂ ಕಣ್ಮಗ, ಹೋಗ್ಬಿಟ್ಟು ಕೇಳ್ತೀನಿ ನೋಡೋಣ ಏನಂದರು ಅಂತ. ಹ್ಞೂ ಸರಿ ಅಂತಂದ್ರೆ ನಾನೇ ಒಂದು ಮಾತು ನನ್ನ ತಮ್ಮಂಗೆ ಕೇಳ್ತೀನಿ, ನೋಡೋಣ ಅವನೇನಂದನು ಅಂತ, ಆಮೇಲೆ ನೋಡೋಕ್ಕಾಯ್ತದೆ. ಅಯ್ಯೋ ನನ್ನ ಮಗಳದೇನು ಚಿಂತೆ ಇಲ್ಲ ಕಣವ, ಹೆಂಗೆ ಮುತ್ನಂತಳೆ ನನ್ನ ಮಗಳು, ಅವಳ ಚಿಂತೆ ಎಲ್ಲ ಈ ನನ್ನ ಮಗ ಶಿವದ ಚಿಂತೆ ಕಣವ. ಹಾ ಆ ನನ್ನ ಮಗನ್ನ ಹಿಡಿದು ನಿಲ್ಸರೇ ಆಗ್ಬೇಕು ಒಬ್ರು. ಏನು ಹೊಸಿ ಗೋಳ್ ಕೊಟ್ಟನವ ನಮಗೆ, ದಿನಾಲು ಒಂದೊಂದು ಸುದ್ದಿ ಕಣ್ಮಗ, ದಿನಾಲು ಹಂಗ್ ಮಾಡ್ದೆ ಹಿಂಗ್ ಮಾಡ್ದೆ ಹಿಂಗ್ ಮಾಡ್ದೆ ಹಂಗ್ ಮಾಡ್ದೆ, ಏನು ಒಂದ್ ದಿನಾನು ನೆಮ್ಮದಿ ಕೊಟ್ಟಿಲ್ಲ ಕಣ್ಮಗ ಅವನು. ಏನು ತಗಿ ಪೋಲೆ ಏಕ್ಳುಗಳ ಜೊತೆ ಸೇರ್ಕೊಬಿಟ್ಟು ಏನು ಹೊಸಿ ಕಾಟ ಕೊಟ್ಟನ ಹೋಗತಗಿ. ಅವ ಅವ ಓ ಜಾನಕಿ, ಏನ್ ಮಗ? ಏನೇನವ? ಹಾ ಏನ್ ಹೇಳನೆ ನಿನ್ ಮಗ ಮಾಡ್ರ ಕೆಲ್ಸಕ್ಕೆ? ಏನ್ ನಮ್ಮ ಹೊಸಿ ಗೋಳ್ ಕೊಟ್ಟನ ಹಾಕು. ಹಾ ಏನ್ ಹೊಸಿ ಗೋಳ್ ಕೊಟ್ಟನ? ಬಾಯಿಲುಸಿ ನೋಡ್ಬಾ ಅವನ್ನ. ಯಾಕ ಮಗ ಏನ್ ಮಾಡ್ದ ಅವನು? ಅಯ್ಯೋ ಹೋಗವ, ದಿನ ಏನೇನಂತ ಹೇಳಣ? ಹಾ ಒಂದಾದ್ರೆ ಹೇಳ್ಬೋದು, ದಿನ ಒಂದೊಂದು ಹೇಳಣ ನಾನು ಬಂದ್ ಬಂದು. ಅಯ್ಯೋ ಹೋಗ್ ಬಾ ಇಲ್ಲ, ಅಲ್ಲಿ ನೋಡ್ ಬಾ ಇಲ್ಲಿ. ಆ ಇವ್ರಿಲ್ವಾ ಚಿಕ್ಕಯ್ಯರ ಹುಲ್ಗುಡ್ಡಗೆ ಬೆಂಕಿ ಕಚ್ಚಿದನಂತೆ. ಹಾ ಏನ್ ಹೇಳ್ತಿದ್ದಿ ಮಗ? ಅಲ್ಲ ಕಣ್ಮಗ, ಅವನೇ ಯಾಕ ಚಿಕ್ಕಯ್ಯನ ಹೊಲ ತಕ ಹೋದ್ನಂತೆ? ಯಾಕೆ ಹೋದ್ನೋ ನನಗೇನು ಗೊತ್ತವ? ಹಾ ನನಗೇನು ಗೊತ್ತೇಳು? ದಿನ ಒಂದೊಂದು ದಿನ ಒಂದೊಂದು ಅಂದ್ರೆ ಏನು ಮಾಡೋದವ? ಥೂ ಥೂ ಥೂ. ಹಾ ಏ ಎಂತ ಕೆಲಸ ಮಾಡ್ಬಿಟ್ಟ ಇವನು, ನನ್ನ ಕೈ ಕಾಲೇ ಓಡ್ತಿಲ್ವಲ್ಲ. ಯಾರ ಮಗ, ಯಾರು ಹೇಳಿದ್ ನಿನಗೆ? ಅಯ್ಯೋ ಇವಳು ಕಣಂಟಿ ಗೀತಾ, ಗೀತಾ ಬಂದಿದ್ಲು ಮನೆ ತಕ್ಕೆ. ನಿನ್ ತಮ್ಮ ಶಿವು ಹಿಂಗೆ ಚಿಕ್ಕಯ್ಯನ ಹೊಲಕ್ಕೆ ಈ ಹುಲ್ಗುಡ್ಡಗೆ ಬೆಂಕಿ ಕಚ್ಚಿದ್ದಾನಂತೆ ಅಂತ. ಅಯ್ಯೋ ನೋಡು ಜಲ್ಜಿ, ಹಾ ಹಿಂಗ್ ಮಾಡಿದ್ರೆ ಏನವ? ಆ ಏನ್ ಕತೆ ಮಾಡ್ತಾನೆ ನೋಡಿ ಇವನು. ಅಯ್ಯೋ ಹೋಗಕ್ಕ, ಮೊದ್ಲು ನೋಡೋಗು ಏನ್ ಮಾಡಿದಾನೋ ಅಂತ ನೋಡೋಗಕ್ಕ. ಅಯ್ಯೋ ಹೋಗವ, ನಮ್ಮ ಕೈಲಿ ಹಾಕಲ್ಲ, ಅವನಿಂದ ದಿನಾಲುವೆ ಅವ್ರಿವ್ರ ಕೈಲಿ ಬೈಸ್ಕೊಂಡ್ ಬೈಸ್ಕೊಂಡ್ ಸಾಕಾಗೋಗೈತೆ. ನನ್ಗಂತೂ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಯ್ತಿಲ್ಲ ಕಣ್ ಜಲ್ಜ. ಹಾ ಏನ್ ಮಾಡೋಣ ಈಗ? ಹುಲ್ಗುಡ್ಡೆ ಸುಟ್ಟಾಕಿದ್ರೆ ಬುಟ್ಟಾರವ ಅವರು, ಬುಟ್ಟಾರ? ನಿಮ್ ಗಂಗಣ್ಣ ಬೇರೆ ದೇವಸ್ಥಾನಕ್ಕೆ ಹೋಗೈತೆ. ಹಾ ಏನ್ ಮಾಡೋದು? ಯಾರು ಹೇಳ್ಬಿಟ್ರೆ ಏನವ ಏನವ ಗತಿ ನಮ್ದು? ಹಾ ಏನ್ ಮಾಡಕ್ ಹೊಂಟಿದ್ದ ನೀವನು? ಥೂ, ನಾವೇನ್ ಬದುಕ್ಬೇಕು ಸಾಯ್ಬೇಕು ಒಂದು ಗೊತ್ತಿಲ್ಲ ಕಂದ್ಬಿಡು. ಏನು ಹಸಿ ಕುಣ್ದನಕ ಇನ್ನ ಚಿಕ್ಕಯ್ಯ ಹುಲ್ಗುಡ್ಡೆ ಸುಟ್ಟಾಕೋರಲ್ಲ ಹೋಗು. ಏ ಎಂತ ಮಕ್ಳಕ್ಕ, ಏ ಆ ಪೋಲಿಗಳ ಜೊತೆಲ್ಲ ಸೇರ್ಕೊಂಡು ನಿನ್ ಮಗ ಯಾಕೆ ಇಂಥ ಬುದ್ಧಿ ಕಲ್ತ್ಬಿಟ್ಟ? ಇನ್ನ ಗಂಗಣ್ಣಂಗೆ ಗೊತ್ತಾದ್ರೆ ಸುಮ್ಮನೆ ಬಿಟ್ಟತಕ. ಅಯ್ಯೋ ಹೋಗು, ನೀನಾದ್ರೂ ಏನ್ ಮಾಡಿ ಏನ್ ಮಾಡೋಣವ ಜಲ್ದಿ, ಇಂಥ ಮಗ ಉಟ್ಬಿಟ್ನಲ್ಲ, ಏನ್ ಮಾಡೋಣ ಹೇಳು? ಥೂ, ನಮ್ಮ ಮಾನ ಮರ್ಯಾದೆ ಎಲ್ಲನೂ ಕಳಿತ ಕೂತವನಲ್ಲ, ಇನ್ನು ಇವ್ರ ಅಪ್ಪಂಗ್ ಗೊತ್ತಾದ್ರೆ ಬುಟ್ಟತೇನವ. ಅಯ್ಯೋ ನಮಗ ಅಕ್ಕಲಕ್ಕಂತ ಹೋಗು, ನಮ್ಗೆ ಅಕ್ಕಲ್ಲ ಇಂಥ ಮಕ್ಳನ್ನ ಕಟ್ಕೊಂಡು ಆಗೋದಿಲ್ಲ. ಸುಮ್ನಿರಕ ಅಳ್ಬೇಡ, ಅದೇನ್ ಮಾಡೋನು ನೋಡ್ಕೊ ಬರೋಗಕ್ಕ. ಹೋಗವ ಜಾನಕಿ, ನಿಮ್ಮ ಅವ್ವನ್ ಕರ್ಕೊಂಡು ಶಿವತ ಕರ್ಕೊ ಹೋಗು. ಹೋಗಕ್ಕ ಲಕ್ಷ್ಮಕ್ಕ ಹೋಗು, ಎರಡು ಬಿಂದಿಗೆನೆ ಎತ್ಕೊಯ್ತೀನಿ, ಒಂದ್ ನಿಮ್ಮ ಮನೆಗೆ ಇಟ್ಬಿಟ್ಟು ಒಂದ್ ನಮ್ಮ ಮನೆಗೆ ತಕೊಯ್ತೀನಿ. ಹೋಗವ ಜಾನಕಿ, ಕರ್ಕೋಗ್ ನಿಮ್ಮ ಅವ್ವನ್ನ. ಬಾರವ, ಇಲ್ಲೇನ್ ಅಳ್ತಾ ಕೂತಿದ್ಯಾ? ಬಾರವ, ಮೊದ್ಲೋಗ ಅವ್ನ ಎಳ್ಕ ಬರೋಣ ಬಾಯಿಲಿ, ಅದೆಲ್ಲೋಗಿದ್ದಾನೋ ಬಾಯಿಲಿ. ಥೂ, ಅವನಿಂದ ಎಲ್ಲಿ ನಾವು ಎಲ್ಲಿ ಮಾನ ಮರ್ಯಾದೆಯಿಂದ ಉಳಿಸ್ಕೊಳಕಾಯ್ತದೆ? ಎಂಥದೋ ಅಕ್ಕಲಕ್ಕಂತೆ ಬಾಯಿಲಿ. ಬಾರವ, ನಾನು ಒಯ್ತಿರ್ತೀನಿ ಬಾ. ಹೋಗಕ್ಕ ಹೋಗವಳು ಹಿಂಗುಟ್ಲೆ ಹೋಗ್ಬಿಟ್ಟು ಅವನ್ನೆಲ್ಲವನ್ನೂ ಎಳ್ಕ ಬಂದ್ಬಿಟ್ಟು ಮೊದ್ಲು ಮನೆ ಒಳಗೆ ಕೂಡಾಕಿ.
ಇನ್ನೇನಾರು ಈಗ ಚಿಕನ್ ಕೈಗೆ ಸಿಕ್ಕಾಕಬಿಟ್ರೆ ನಿನ್ ಮಗನಂತೂ ಬಿಡಕ್ಕಲ್ಲ ನೋಡು. ಕರ್ಕೋಗು ಮೊದ್ಲು ಹೋಗ್ಬಿಟ್ಟು ಅದೆಲ್ಲವನ್ನೂ ಹುಡಿಕೊಂಡು ಮನೆ ಕರ್ಕೋಗು. ಹ್ಞೂ ಸರಿ ಕಣವ, ತಡಿ. ಮೊದ್ಲು ಹೋಗ್ಬಿಟ್ಟ ನನ್ನ ಮಗನ್ ಮೊದ್ಲು ಮನೆಗೆ ಎಳ್ಕ ಬಂದ್ಬಿಟ್ಟು ಆಮೇಲೆ ನೋಡ್ಕೊಳ್ಳೋದವನ್ನ. ಹಾ, ಹಿಂಗೆ ಉದ್ದೊಂದುದ್ದಕ್ಕೂ ನಮ್ಮನ್ನ ಹೊಟ್ಟೆ ಉರ್ಸ್ಕೊ ಬಂದ್ಬಿಟ್ನಲ್ಲ. ಇವತ್ತು ಬಂದ್ರೆ ಅವ್ರ ಅಪ್ಪಂಗೆ ಹೇಳ್ತೀನಿ ತಡಿ. ಅವ್ರ ಅಪ್ಪಂಗೆ ಹೇಳ್ಬಿಟ್ಟು ಅದೇನ್ ಮಾಡ್ತದೋ ಮಾಡ್ಲಿ. ನಾನುವೇ ಮಗ ಅವ್ರ ಅಪ್ಪಂಗೆ ಗೊತ್ತಾಯ್ತದೆ, ಅವ್ರ ಅಪ್ಪಂಗೆ ಗೊತ್ತಾಯ್ತದೆ ಅನ್ಕೊಂಡು ಎಲ್ಲಾನು ಮುಚ್ಚಾಕೊಂಡು ಮುಚ್ಚಾಕೊಂಡೆ ಬಂದೆ. ಇವತ್ತು ನಾನು ಮುಚ್ಚಾಕೊಳಕ್ಕಿಲ್ಲ ಕಣ್ ಮಗ. ಹಾ, ಯಾವತ್ತಿದ್ರು ಗೊತ್ತಾಗದೆ ಇದು ಯಾರು ಹೇಳೇ ಹೇಳ್ತಾರೆ, ಇನ್ ಮುಚ್ಚಾಕಕ್ಕಾಯ್ತದೇನವ? ಹೊಸಿ ಮನೆಗೆ ಬರ್ಲಿ ಅವನು, ಮನೆಗೆ ಬಂದ್ಮೇಲೆ ಅವ್ರ ಅಪ್ಪ ಏನ್ ಕೂರ್ಸ್ಕೊಂಡೆ ಹೇಳ್ತೀನಿ. ಸರಿ, ಏನಾರು ಮಾಡೋರಂತೆ ಹೋಗಕ ಮೊದ್ಲು ಅವನ್ನ. ಅವ್ನೆಲ್ಲಾರು ಸಿಕ್ಕಾಕಬಿಟ್ರೆ ಈಗ ಅವ್ರ ಮನೇಲೇನು ಹೊಸಿ ಕುಣ್ದಾರ? ಮೊದ್ಲು ಕರ್ಕೊಂಡು ಮನೆಗೆ ಹೋಗು.
ಮುಂದುವರಿಯುವುದು ಮುಂದಿನ ಸಂಚಿಕೆಯಲ್ಲಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ.